ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಆತನಿಗೆ ಪ್ಯಾಡ್ ಬಾಯ್ ಅಂತ ಹೆಸರು ಬಂದಿದೆ. ಯಾಕಂದರೆ ಹೆಣ್ಮಕ್ಕಳಿಗೆ ಸ್ಯಾನಿಟರಿ ಪ್ಯಾಡ್ಗಳನ್ನು ಇವರ ಪಕ್ಷದವರು ಈತನ ಫೋಟೋವನ್ನು ಅಂಟಿಸಿ ಮನೆ ಮನೆಗೆ ಹಂಚ್ತಾ ಇದ್ದಾರೆ. ಐದು ಲಕ್ಷ ಪ್ಯಾಡ್ಗಳು, ಸ್ಯಾನಿಟರಿ ಪ್ಯಾಡ್ಗಳು. ಪ್ಯಾಡ್ ಬಾಯ್ ಪ್ಯಾಡ್ ಬಾಯ್ ಅಂತ ಅವನು ಕರೀತಾ ಇದ್ದಾರೆ. ಎಲ್ಲ ಕಡೆ ಮಾಹಿತಿ ಮಾಧ್ಯಮದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂಥ ವಿಚಾರ. ಇದ್ರ ಬಗ್ಗೆ ಮೊಟ್ಟ ಮೊದಲನೇದಾಗಿ ನಾವು ಸುದ್ದಿಯನ್ನು ಮಾಡಿದ್ವಿ. ಇನ್ನೂ ಎಲ್ಲಿಯೂ ಇದು ಬಿತ್ತರಗೊಂಡೇ ಇರಲಿಲ್ಲ. ಮೊದಲು ಯಾವಾಗ ಪ್ರಿಂಟ್ ಆಗಿ ಅದು ಬಂತು ಹೊರಗಡೆ, ಯಾವಾಗ ಇದ್ರ ಬಗ್ಗೆ ಒಂದು ಟ್ವೀಟನ್ನು ಯಾರೋ ಒಬ್ಬರು ಮಾಡಿದ್ರು, ಮಾಡಿದ ತಕ್ಷಣ ಎತ್ಕೊಂಡಂಥ ವಿಷಯ ನಾನು ಅದನ್ನು. ಅಂದರೆ ಜನರನ್ನು, ಮಹಿಳೆಯರನ್ನು ಓಲೈಸಲಿಕ್ಕಾಗಿ ಏನು ಬೇಕಾದರೂ ಮಾಡಲಿಕ್ಕೆ ಸಿದ್ಧ ಮತ್ತು ಇವರನ್ನು ಬ್ರ್ಯಾಂಡಿಂಗ್ ಮಾಡ್ಕೊಳ್ಳಿಕ್ಕೆ ಯಾವ ವಸ್ತುವನ್ನು ಬೇಕಾದ್ರೂ ಇವರು ಬಳಸ್ತಾರೆ. ಕಾಂಗ್ರೆಸ್ನವರು ಅಷ್ಟು ಶೋಚನೀಯ ಸ್ಥಿತಿಗೆ ಬಂದಿದ್ದಾರೆ ಅನ್ನೋದಕ್ಕೆ ಅದೊಂದು ನಮ್ಮ ಕಣ್ಣೆದುರಿಗಿರುವಂಥ ಉದಾಹರಣೆ. ಪಿಂಕಿ ಹೋಗಿದ್ಲು ಬಿಹಾರಿಗೆ. ಹೋಗಿ ಹೇಳ್ತಾಳೆ, ಎರಡೂವರೆ ಸಾವಿರ ರೂಪಾಯಿ ತಿಂಗಳ ಕೊಡ್ತೀನಿ ಅಂತ ಹೇಳ್ಬೇಕು. ಇಪ್ಪತ್ತೈದು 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 ಪಚ್ಚೀಸ್ ಪಚ್ಚೀಸ್ ಅಂತ ಪಚ್ಚೀಸ್ ಸಾವಿರ ರೂಪಾಯಿ ಅಂತ ಹೇಳಲಿಕ್ಕಾಗಿಲ್ಲ. ಇವರು ಬಾಯಿಗೆ ಬಂದ ಹಾಗೆ ವಾಗ್ದಾನ ಮಾಡುವುದರಲ್ಲಿ ನಿಸ್ಸೀಮರು. ಆದರೆ ಅದನ್ನು ಜಾರಿಗೆ ತರಲಿಕ್ಕೆ, ಅನುಷ್ಠಾನಕ್ಕೆ ತರಲಿಕ್ಕೆ ಎಷ್ಟು ಕಷ್ಟ ಆಗತ್ತೆ ಅಂತ ನೀವು ಬೇರೆ ಎಲ್ಲಿಯೂ ಹೋಗಬೇಕಾಗಿಲ್ಲ. ಕರ್ನಾಟಕದಲ್ಲಿ ಬಂದು ಸಿದ್ದರಾಮಯ್ಯನ, ಡಿ ಕೆ ಶಿವಕುಮಾರ್ನ ಹೋಗಿ ಕೇಳಿ, ಇವ್ರು ಬಂದು ಬಂದು ಹೇಳಿ ಹೋದ್ರಲ್ಲ, ಗೃಹಲಕ್ಷ್ಮಿ ಯೋಜನೆ, ಆ ಯೋಜನೆ, ಈ ಯೋಜನೆ ಅಂತ ಹೇಳಿದ್ರಲ್ಲ, ಅದರ ಅನುಷ್ಠಾನ ಎಷ್ಟು ಕಷ್ಟ ಅಂತ ಈಗ ಸರ್ಕಾರದಲ್ಲಿರುವಂಥ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯನ್ನು ಕೇಳಿ ಅವರು ಅದರ ಕಷ್ಟ ಏನು ಅಂತ ಹೇಳ್ತಾರೆ. ಅವರಿಗೆ ಐದು ವರ್ಷವನ್ನು ಹೇಗೆ ಪಾರ್ ಮಾಡ್ತೀವಿ ಅನ್ನೋಂಥ ಭಯ ಶುರುವಾಗಿದೆ. ಮೂರು ತಿಂಗಳಿಗೊಮ್ಮೆ, ನಾಲ್ಕು ತಿಂಗಳಿಗೊಮ್ಮೆ ಗೃಹಲಕ್ಷ್ಮಿಯ ದುಡ್ಡನ್ನು ಕೊಡಲಾಗ್ತಾ ಇದೆ. ತಿಂಗಳು ತಿಂಗಳು ಪಾವತಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ಕೇಳಿದರೆ ನಾನು ಬೆನ್ನೋವಾಗಿತ್ತು, ಸೊಂಟ ಮುರಿದಿತ್ತು, ಆಸ್ಪತ್ರೆಯಲ್ಲಿದ್ದೆ, ಅದಕ್ಕೆ ದುಡ್ಡು ಕೊಟ್ಟಿಲ್ಲ. ಏನು ಪರ್ಸ್ನಲ್ ನಿಮ್ಮ ಮನೆಯಿಂದ ದುಡ್ಡು ತೆಗೆದು ಪರ್ಸ್ನಿಂದ ತೆಗೆದು ಕೊಡಬೇಕಾ? ಒಂದು ಯೋಜನೆಯನ್ನು ಅನುಷ್ಠಾನ ಮಾಡಿದಾಗ ಅದು ಕಾಲ ಕಾಲಕ್ಕೆ ತಂತಾನೇ ವಿಲೇವಾರಿ ಆಗಬೇಕಾದಂಥ ಪ್ರಕ್ರಿಯೆ, ಒಂದು ಪ್ರೋಟೋಕಾಲು, ಒಂದು ವ್ಯವಸ್ಥೆ ಪ್ರತಿ ಸರ್ಕಾರದಲ್ಲಿರುತ್ತೆ. ಅದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರು ಬೆಳಗಾವಿಯಿಂದ ದವಾಖಾನೆಯಿಂದ ಡಿಸ್ಚಾರ್ಜ್ ಆಗಿ ಬಂದು ಇಲ್ಲಿ ಟ್ರೆಜರಿಯಿಂದ ದುಡ್ಡನ್ನು ಬಿಡುಗಡೆ ಮಾಡಿಸಿ ಜನರಿಗೆ ಹಂಚಿಸ್ಬೇಕು. ಆಕೆ ಹೇಳೋದು, ಆಕೆ ಹುಷಾರಿಲ್ಲ ಅಂದ್ರೆ ನಿಮ್ಮ ರೊಕ್ಕ ಬರಂಗಿಲ್ಲ. ನೀವು ಬೆಳಗ್ಗೆ ದೇವ್ರ ಪೂಜೆ ಪೂಜೆ ಮಾಡುವಾಗ ಕೇಳ್ಬೇಕು, ಲಕ್ಷ್ಮೀ ಹೆಬ್ಬಾಳ್ಕರ್ ತುಂಬ ಚೆನ್ನಾಗಿಡಿ, ಆದರೆ ಗೃಹಲಕ್ಷ್ಮಿ ದುಡ್ಡು ಬರ್ತದೆ, ಎಲ್ಲರೂ ಬರಂಗಿಲ್ಲ. ಆ ಸ್ಥಿತಿಯಲ್ಲಿ ಇದ್ದಾವೆ. ಇವರು ಬಿಹಾರಕ್ಕೆ ಹೋಗಿ ಎರಡೂವರೆ ಸಾವಿರ ರೂಪಾಯಿ ತಿಂಗಳ ಕೊಡ್ತೀನಿ, ಸ್ಯಾನಿಟರಿ ಪ್ಯಾಡ್ ಕೊಡ್ತೀನಿ. ಸ್ಯಾನಿಟರಿ ಪ್ಯಾಡ್ ಅನ್ನೋದು ಆ ಮಟ್ಟಿಗೆ ಕುಚೋದ್ಯದ ವಸ್ತುವಾಗಿ ಕೂತಿದೆ ಈಗ. ಯಾಕೆ ಇದನ್ನು ಇವತ್ತು ಪ್ರಸ್ತಾಪ ಮಾಡಿದೆ ಅಂತಂದರೆ, ನಿನ್ನೆ ಒಂದು ಅದ್ಭುತವಾದಂಥ ಯೋಜನೆಯನ್ನು ನಿತೀಶ್ ಕುಮಾರ್ ಅವರು ಮಂತ್ರಿಮಂಡಲದಲ್ಲಿ, ಕ್ಯಾಬಿನೆಟ್ನಲ್ಲಿ ಪಾಸ್ ಮಾಡಿಸಿ ಅನೌನ್ಸ್ ಮಾಡಿದ್ದಾರೆ. ಇನ್ನೂ ನೀತಿ ಸಂಹಿತೆ ಜಾರಿಯಾಗಿಲ್ಲ, ನೆನ್ಪಿಟ್ಕೊಳ್ಳಿ. ಏನಂತ ಹೇಳಿದ್ದಾರೆ, ಬಿಹಾರದ ಮಹಿಳೆಯರು ಯಾರಿದ್ದಾರೋ ಅವರಿಗೆ ಸರ್ಕಾರಿ ಹುದ್ದೆಗಳಲ್ಲಿ ಶೇಕಡ ಮೂವತ್ತೈದರಷ್ಟು ರಿಸರ್ವೇಷನ್.
ಎಂಥ ಮಾಸ್ಟರ್ ಸ್ಟ್ರೋಕ್ ನೋಡ್ರಿ. ಬಿಹಾರದ ವಿಶೇಷತೆ ಇದೆ, ಎರಡು ವಿಶೇಷತೆ ಇದೆ ಹೇಳ್ತೀನಿ ನಿಮಗೆ. ಮೊದಲನೇದಾಗಿ ಬಿಹಾರದಲ್ಲಿ ಅಲ್ಲಿ ಮನಸ್ಥಿತಿ ಹೇಗೆ ಅಂದರೆ, ನೀವು ಇನ್ಫೋಸಿಸಲ್ಲಿ ಕೆಲಸ ಮಾಡ್ತೀನಿ, ವಿಪ್ರೋದಲ್ಲಿ ಕೆಲಸ ಮಾಡ್ತೀನಿ, ಇನ್ಯಾವುದೋ ಕಂಪ್ನಿಲಿ ಕೆಲಸ ಮಾಡ್ತೀನಿ, ಸಾಫ್ಟ್ವೇರ್ ಕಂಪ್ನಿಲಿ, ಅಲ್ಲಿ ಜನ ಒಪ್ಪಲ್ಲ. ಅದಕ್ಕೆ ಸರ್ಕಾರಿ ಕಾಮ್ ಹೈಕ್ಯಾ ಬೋಲೋ ಅಂತಾರೆ, ಸರ್ಕಾರಿ ನೌಕರಿ ಮಾಡ್ತಾ ಇರ್ಬೇಕು. ಅದು ಇಪ್ಪತ್ತೇ ಸಾವಿರ ಸಂಬಳ ಬರಲಿ, ಮೂವತ್ತೇ ಸಾವಿರ ಬರಲಿ, ಐವತ್ತೇ ಸಾವಿರ ಬರಲಿ, ಎಷ್ಟೇ ಬರಲಿ, ಸರ್ಕಾರಿ ಉದ್ಯೋಗ ಇರ್ಬೇಕು ಅಲ್ಲಿ ಜನರಿಗೆ. ಮನಸ್ಥಿತಿ ಹಂಗಿದೆ ಬಿಹಾರದಲ್ಲಿ. ಅವ್ರು ಬೇರೆ ಯಾವುದೋ ಸಾಫ್ಟ್ವೇರ್ ಇಂಜಿನಿಯರು ನಂಗೆ ವರ್ಷಕ್ಕೆ ಮೂವತ್ತು ಲಕ್ಷ ರೂಪಾಯಿ ಪ್ಯಾಕೇಜು ಒಪ್ಪಲ್ಲ ಅವರು. ಇವತ್ತಿರ್ತದೆ, ನಾಳೆ ಹೋಗ್ತದೆ. ಸರ್ಕಾರಿ ಹುದ್ದೆ ಇದೆಯಲ್ಲ ಅದು ಖಚಿತ. ನಾಳೆ ನಾವು ಹೋದ ಮೇಲೂ ಪೆನ್ಷನ್ ನಮ್ಮ ಹೆಂಡಂತ್ರಿ ಹೆಂಡಂದ್ರಿಗೆ ಬರುತ್ತೆ, ಜೊತೆಗೆ ನಮ್ಮ ಎಲ್ಲ ಸವಲತ್ತನ್ನು ಅವ್ರು ಕೊಡ್ತಾರೆ ಅನ್ನುವಂಥ ಮನಸ್ಥಿತಿ ಅಲ್ಲಿ ಜನರಿಗೆ ಒಂದನೇದು. ಎರಡನೇದ್ದು, ಬಿಹಾರದ ಜನ ಇದಾರಲ್ಲ, ಬಿಹಾರದ ಜನ ವಲಸಿಗರವರು. ಅಂದರೆ ಯಾರೋ ಮೂಲ ಬಿಹಾರಿಗಳಿದಾರಲ್ಲ ಅವರು ಅಲ್ಲಿ ಉಳ್ಕೊಂಡಿಲ್ಲ. ಈಗ ಅವ್ರೇನು ಮಾಡಿದ್ದಾರೆ, ದೇಶಾದ್ಯಂತ ಈ ಲಾಲು ಯಾದವ್ನ ಜಂಗಲ್ ರಾಜ್ ಸಂದರ್ಭದಲ್ಲಿ ದೇಶಾದ್ಯಂತ ಬೇರೆ ಬೇರೆ ಕಡೆ ಉದ್ಯೋಗಗಳನ್ನು ಅರಸ್ಕೊಂಡು ಹೊರಟೋಗಿದ್ದಾರೆ. ಪೇಂಟರ್ಸ್ ಆಗಿದ್ದಾರೆ, ಕಾರ್ಪೆಂಟರ್ಗಳಿದ್ದಾರೆ, ಫ್ಯಾಕ್ಟ್ರಿ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ರೈತಾಪಿ ಕೆಲಸ ಮಾಡ್ತಾರೆ, ರಸ್ತೆ ಕೆಲಸ ಮಾಡ್ತಾರೆ. ಯಾವ ಕೆಲಸ ಮಾಡೋದಿಲ್ಲ ಹೇಳಿ. ನಿಮಗೆ ಗೊತ್ತಿರಲಿ, ಕಾಶ್ಮೀರದಲ್ಲಿ, ಅದು ವಿಶೇಷವಾಗಿ ಶ್ರೀನಗರದಲ್ಲಿ ಎಲ್ಲ ಕೆಲಸಕ್ಕೂ ನಿಮಗೆ ಲಭ್ಯ ಆಗೋರು ಹೇಳ್ರಿ, ಯಾರು ಹೇಳ್ರಿ? ಅಗೇನ್ the same Bihari ಜನ. ಬಿಹಾರಿ ಯು ಪಿಗಳು, ಯು ಪಿಯವರು ಎಲ್ಲ ಕೆಲಸಕ್ಕೂ, ಪೇಂಟಿಂಗ್ ಕೆಲಸ ಇದೆಯಾ ಅವರೇ ಲಭ್ಯ ಆಗೋದು, ಮನೆಗೆ ಯಾವುದೋ ಫರ್ನಿಚರ್ ಮಾಡಿಸ್ಬೇಕು ಅವರೇ ಸಿಗೋದು. ಸಣ್ಣ ಪುಟ್ಟ ಕೆಲಸದಿಂದ ಹಿಡಿದು ಮನೆ ಕಟ್ಟುವ ಕೆಲಸದವರೆಗೂ, ಗಾರೆ ಕೆಲಸದವರೆಗೂ ಬಿಹಾರಿಗಳೇ ನಿಮಗೆ ಲಭ್ಯ ಆಗ್ತಾರೆ. ಈ ಸಂಖ್ಯೆ ಏನಿದೆಯಲ್ಲ, ಈ ಸಂಖ್ಯೆ ಭಾಳ ದೊಡ್ಡ ಮಟ್ಟದಲ್ಲಿದೆ. ಇವರು ಚುನಾವಣಾ ಸಂದರ್ಭದಲ್ಲಿ ವಾಪಸ್ ಬರಲಿಕ್ಕೆ ಎಷ್ಟೋ ಸಲ ಆಗೋದೇ ಇಲ್ಲ. ಹೀಗಾಗಿ ಇವರು ಎಲ್ಲರಿಗೂ ಮತಗಳಿದ್ದಾವೆ ಬಿಹಾರದಲ್ಲಿ, ವೋಟರ್ ಲಿಸ್ಟ್ನಲ್ಲಿ ಇವ್ರ ಹೆಸರಿದೆ, ಆದರೆ ಓಟ್ ಹಾಕೋ ಸಂದರ್ಭದಲ್ಲಿ ಇವ್ರಿಗೆ ಬರ್ಲಿಕ್ಕಾಗಲ್ಲ. ಏನೋ ತಾಪತ್ರಯದಿಂದ ಎಲ್ಲಿರ್ತಾರೋ ಅಲ್ಲಿಂದ ಅಷ್ಟು ದೂರ ಯಾರು ಬರ್ತಾರಂತ ಬರೋದೇ ಅಲ್ಲ. ಹೀಗಾಗಿ ಕಳೆದ ಸಲ ಮತದಾನದ ಸಂದರ್ಭದಲ್ಲಿ ಅಲ್ಲಿಯ ಮಹಿಳೆಯರಿಗೆ ಮಹಿಳೆಯರ ವೋಟ್ ಹಾಕಿರುವಂಥ ಸಂಖ್ಯೆ ಏನಿದೆ ಶೇಕಡಾವಾರು ಏಳು ಪರ್ಸೆಂಟ್ ಜಾಸ್ತಿ ಇದೆ ಪುರುಷರಿಗಿಂತ. ಅಂದರೆ ಮಹಿಳೆಯರ ಮತ ಬಿಹಾರದ ಚುನಾವಣೆಯಲ್ಲಿ ನಿರ್ಣಾಯಕ. ಅವರು ಮನಸ್ಸು ಮಾಡಿದರೆ ಯಾವುದೇ ಪಕ್ಷವನ್ನಾದರೂ ಗೆಲ್ಲಿಸ್ಬೋದು. ಅದು ರಾಜಕಾರಣಿಗಳಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ನಿತೀಶ್ ಕುಮಾರ್ ಏನು ಮಾಡಿದರು, ಬೇರೆ ಯಾವುದೋ ಆಮಿಷವನ್ನು ಒಡ್ಡಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳೋ ಬದಲು ಒಂದು ಇಡೀ ಭವಿಷ್ಯದಲ್ಲಿ ಮಹಿಳೆಯರಿಗೆ ಆದ್ಯತೆಯನ್ನು ಕೊಟ್ಟು ಅವರನ್ನು ಆರ್ಥಿಕವಾಗಿ ಸ್ವತಂತ್ರರನ್ನಾಗಿ ಮಾಡುವಂಥ ಒಂದು ಮಹತ್ತರವಾದಂಥ ಸಚಿವ ಸಂಪುಟದ ತೀರ್ಮಾನವನ್ನು ಮಾಡಿದರು. ಇದಕ್ಕೆ ಒಂದು ಕಂಡೀಷನ್ ಇದೆ, ಏನಪ್ಪ ಅಂತಂದ್ರೆ ಬೇರೆ ಕಡೆಯಿಂದ ಬಂದವರಿಗೆ ಕೆಲಸ ಕೊಡೋಂಗಿಲ್ಲ. ಮೂಲ ಬಿಹಾರದಲ್ಲೇ ಇದ್ದಂಥ ಮಹಿಳೆಯರಿದ್ದಾರೆ, ಅವ್ರ ತಂದೆ ಬಿಹಾರದಲ್ಲಿರಬೇಕು, ಇವರ ಹಿ ಮನೆಗಿನೇ ಎಲ್ಲ ಬಿಹಾರದಲ್ಲಿರಬೇಕು, ಅಂಥವ್ರಿಗೆ ಮಾತ್ರ. ಇದು ಹೇಗೆ ಮೂವತ್ತೈದು ಪರ್ಸೆಂಟ್ ಅಂದರೆ ಹೆಂಗೆ? ಈಗ ಬಿ ಸಿ ಎಮ್ ರಿಸರ್ವೇಷನ್ ಇದೆ, ಅದರಲ್ಲೂ ಮೂವತ್ತೈದು ಪರ್ಸೆಂಟ್, ಎಸ್ ಸಿ ರಿಸರ್ವೇಷನ್ ಅದು ಮೂವತ್ತೈದು ಪರ್ಸೆಂಟ್, ಎಸ್ ಟಿ ರಿಸರ್ವೇಷನ್ ಅದರಲ್ಲಿ ಮೂವತ್ತೈದು ಪರ್ಸೆಂಟ್, ಜನರಲ್ ಕ್ಯಾಟಗರಿ ಅದರಲ್ಲೂ ಮೂವತ್ತೈದು ಪರ್ಸೆಂಟ್. ಎಲ್ಲ ವಿಭಾಗದಲ್ಲಿಯೂ ಕೂಡ ಮಹಿಳೆಯರಿಗೆ ಮೂವತ್ತೈದು ಪರ್ಸೆಂಟ್ ಹುದ್ದೆಗಳನ್ನು ಮೀಸಲಾತಿಯಾಗಿ ಇಡಲಾಗತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಕಚೇರಿಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಮಹಿಳೆಯರ ಪಾರುಪತ್ಯ ಶುರುವಾಗತ್ತೆ. ಇದು ಭಾಳ ದೊಡ್ಡ ಮಟ್ಟ ಮಟ್ಟದ ಕ್ರಾಂತಿ ಅಂತ ನನಗನ್ಸುತ್ತೆ. ಚುನಾವಣೆಯ ಗಿಮಿಕ್ಕಿದೆ ಇದರಲ್ಲಿ, ಚುನಾವಣೆಯಲ್ಲಿ ಗೆಲ್ಲಬೇಕು ಅನ್ನುವಂಥ ಉದ್ದೇಶ ಇದೆ ನಿತೀಶ್ ಕುಮಾರ್, ಅದಕ್ಕೋಸ್ಕರ ಮಾಡಿದ್ದು, ಅದೆಲ್ಲ ಒಪ್ಪಲೇಬೇಕು. ರಾಜಕಾರಣಿಗಳು ರಾಜಕಾರಣವನ್ನೇ ಮಾಡೋದು, ಅದರಿಂದ ಸಮಾಜ ಹಾಳಾಗಬಾರ್ದು. ನಾ ಯಾವಾಗಲೂ ಹೇಳೋದೇನೆಂದರೆ, ರಾಜಕಾರಣಿಗಳು ರಾಜಕಾರಣ ಮಾಡೋದ್ರ ಬಗ್ಗೆ ನಮ್ಮ ಅಭ್ಯಂತರವೇ ಇಲ್ಲ. ಅವರು ಸಂತರ ಹಾಗೆ ಭಜನೆ ಮಾಡ್ತಾ ಕೂಡು ಅಂತ ನಾವು ಹೇಳಲಿಕ್ಕಾಗಲ್ಲ. ಅವ್ರೇನಾದರೂ ರಾಜಕಾರಣನೇ ಮಾಡ್ಬೇಕು, ಆದರೆ ಅವರ ರಾಜಕಾರಣದಿಂದ ಸಮಾಜದ ಹಿತಕ್ಕೆ ತೊಂದರೆಯಾಗಬಾರದು, ಜನರನ್ನು ಆಲಸಿಯನ್ನಾಗಿಸಬಾರದು, ದೇಶದ ವಿರುದ್ಧವಾದ ಆಲೋಚನೆಯ ಕಾಯ್ದೆ ಯೋಜನೆಗಳು ಬರಬಾರ್ದು. ಅದು ನಮ್ಮ ಆಶಯ, ನಮ್ಮ ಕಳಕಳಿ ಅದು. ನಿತೀಶ್ ಕುಮಾರ್ ಇಂಥದ್ದೊಂದು ಹೊಸ ಆಯಾಮವನ್ನು ನೀಡುವ ಮೂಲಕ ಚುನಾವಣೆಗೆ ಒಂದು ದೊಡ್ಡ ಟ್ವಿಸ್ಟನ್ನು ಕೊಟ್ಟಿದ್ದಾರೆ. ಈಗೇನಾಗಿದೆ, ಈ ರೀತಿಯಾಗಿ ಹೇಳಿದ ಮೇಲೆ ಆ ಕಡೆ ತೇಜಸ್ವಿ ಯಾದವ್ ಏನು ಮಾಡೋಕ್ಕಾಗಲ್ಲ, ಈ ಕಡೆ ರಾಹುಲ್ ಗಾಂಧಿನೂ ಏನು ಮಾಡೋಕ್ಕಾಗಲ್ಲ. ಇವ್ರು ಏನೇ ಇದ್ರು ಎರಡೂವರೆ ಸಾವಿರ ಟಕಾಟಕ್ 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 ಅಂತ ಹೊಡಿಬೇಕು. ಇಲ್ಲದೆ ಹೋದರೆ ಸಂವಿಧಾನವನ್ನು ಹಾಳು ಮಾಡ್ತಾರೆ ಅಂತ ಹೇಳ್ಬೇಕು. ಸಂವಿಧಾನವನ್ನು ಹಾಳು ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿಯ ಜನ ಒಪ್ಪೋದಿಲ್ಲ. ಆಮೇಲೆ ಮೀಸಲಾತಿಯನ್ನು ರದ್ದು ಮಾಡ್ತಾರೆ ಇವರು ಅಂತೆಲ್ಲ ಕತೆಗಳನ್ನು ರಾಹುಲ್ ಗಾಂಧಿ ಲೋಕಸಭಾ ಚುನಾವಣೆಯಲ್ಲಿ ಹೇಳಿದ್ರಲ್ಲ, ಆ ಗಿಮಿಕ್ಕು ಬಿಹಾರದ ಚುನಾವಣೆಯಲ್ಲಿ ನಡೆಯೋಲ್ಲ. ಬಿಹಾರದ ಮನಸ್ಥಿತಿಯೇ ಬೇರೆ, ಬಿಹಾರ ಭೌಗೋಳಿಕವಾಗಿ ಸಾಂಸ್ಕೃತಿಕವಾಗಿ ಇರುವಂಥ ಶೈಲಿಯೇ ಬೇರೆ. ಅದಕ್ಕನುಗುಣವಾಗಿ ನೀವು ರಾಜಕಾರಣ ಮಾಡಬೇಕೇ ವಿನಃ ನಿಮಗಿಷ್ಟ ಬಂದ ಹಾಗೆ ದಿಲ್ಲಿಯಲ್ಲಿ ಕುತ್ಕೊಂಡು ಏನು ಆಲೋಚನೆ ಮಾಡ್ತಿರಲ್ಲ, ಆ ಡೈನಿಂಗ್ ಟೇಬಲ್ನಲ್ಲಿ ಆಲೋಚನೆ ಬಿಹಾರದಲ್ಲಿ ವರ್ಕ್ ಆಗೋದಿಲ್ಲ. ಈಗ ಈತನ ನೇತೃತ್ವದಲ್ಲಿ ಬಿಹಾರದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಅದೇ ಅಗೇನ್ ಮತದಾರರ ಪರಿಷ್ಕರಣೆಯ ಬಗ್ಗೆ ಇವರ ಪ್ರ ಹೋರಾಟ ಅದೆಲ್ಲ ನಡೀತಾ ಇದೆ. ಅದು ಯಾವುದೇ ರೀತಿಯಾದಂಥ ಬೆಂಬಲವೂ ಸಿಗೋದಿಲ್ಲ, ಅದು ಯಶಸ್ವಿಯೂ ಆಗಲಿಲ್ಲ. ಇಂಥ ಸ್ಥಿತಿಯಲ್ಲಿ ಒಂದು ಕಡೆ ಅಸಾದುದ್ದೀನ್ ಓವೈಸಿ ಇವರಿಗೆ ಕಂಟಕ ಪ್ರಯಾಣ ಆಗಿರೋದು, ನನಗೂ ನಿಮ್ಮ ಜೊತೆ ಸೇರಿಸ್ಕೊಳ್ಳಿ, ಇಲ್ಲದೇ ಇದ್ರೆ ನಾನು ಪ್ರತ್ಯೇಕವಾಗಿ ನಿಲ್ಲಿಸ್ತೀನಿ ಅಂತ ಆತ. ತೇಜಸ್ವಿ ಯಾದವ್ ಕಾಂಗ್ರೆಸ್ನವ್ರು ನಾವು ಹೇಳ್ದಂಗೆ ಕೇಳಿ ನಾವು ಕೊಟ್ಟಷ್ಟು ಸೀಟ್ಗಳನ್ನ ತೆಗೆದುಕೊಳ್ಳಿ ಅಂತ ತೇಜಸ್ವಿ ಯಾದವ್ ಹೇಳ್ತಾ ಇರೋದು. ಇದರ ಮಧ್ಯೆ ವಿಪಕ್ಷಗಳು ನಜ್ಜು ನುಜ್ಜಾಗ್ತಾ ಇದ್ದಾವೆ. ನಿತೀಶ್ ಕುಮಾರ್, ನರೇಂದ್ರ ಮೋದಿಯವರ ಎನ್ ಡಿ ಎ ಏನಿದೆ ಅದು ಸದ್ಯಕ್ಕೆ ಮುಂಚೂಣಿಯಲ್ಲಿ ನಡೀತಾ ಇರುವಂಥ ಪಕ್ಷ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಅಪ್ಡೇಟ್ಗಳನ್ನು ಕೊಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.